Hi friends, welcome back to my YouTube channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರಾಗಿದ್ದೀನಿ ನೋಡಿ ಫ್ರೆಂಡ್ಸ್. ಇವತ್ತಂತೂ ಕೇಳಲೇಬೇಡಿ, ಇವತ್ತು ಮೂರು ಮೂವತ್ತಕ್ಕೆ ಎದ್ದು ನಾಲ್ಕು ಮೂವತ್ತರ ತನಕ ಎಲ್ಲ ಟಿಫನ್ ರೆಡಿ ಮಾಡಿದ್ದೀನಿ. ನಿಮಗೆ ನಾನು ಯಾವ ರೀತಿ ಕಟ್ಟಿದ್ದೀನಿ ಅಂತ ಅದು ತೋರಿಸಿಲ್ಲಲ್ಲ ಫ್ರೆಂಡ್ಸ್. ಕವರ್ ಏನಕ್ಕೆ ಹಾಕ್ತೀನಿ ಅಂತ ನೀವು ಗೊತ್ತಾಗಿಲ್ಲ ಅಂತ ಅನ್ನಿಸುತ್ತೆ ನನಗೆ. ಹಾಗಾಗಿ ಟೈಮ್ ಇದೆ, ಹಾಗಾಗಿ ತೋರಿಸೋಣ ಅಂತ ಕವರ್ ಏನಕ್ಕೆ ಹಾಕಿದ್ದೀನಿ ಅಂದರೆ, ಅದು ಬೇಳೆ ಏನಿದೆಯಲ್ಲ ಫ್ರೆಂಡ್ಸು, ಟಿಫನ್ ಬಾಕ್ಸಿಂದು ಮುಚ್ಚಳ ಏನೋ ಸ್ವಲ್ಪ ಲೂಸ್ ಇದೆ ಫ್ರೆಂಡ್ಸ್. ಹಾಗಾಗಿ ಈ ಥರ ಕವರ್ ಪ್ಯಾಕ್ ಮಾಡಿ, ಈ ಥರ ಟಿಫನ್ ಮುಚ್ಚಳ ಏನು ಇದೆ ಅಲ್ವಾ, ಈ ಥರ ಪ್ಯಾಕ್ ಮಾಡಿದ್ರೆ ಅದು ಬ್ಯಾಳೆ ಎಲ್ಲೂ ಸೋರೋದಿಲ್ಲ ಫ್ರೆಂಡ್ಸ್. ಹಾಗಾಗಿ ನಾನೇನು ಮಾಡ್ತೀನಂದರೆ ಈ ಥರ ಕವರ್ ಪ್ಯಾಕ್ ಮಾಡಿಬಿಟ್ಟು ಈ ಥರ ಆಲ್ರೆಡಿ ನಾನು ಅದು ಕಟ್ಟಿದ್ದೇ ಇತ್ತು, ನಿಮ್ಗೆ ತೋರಿಸ್ಲಿಕ್ಕೋಸ್ಕರ ಮಾಡಿದ್ದೀನಿ. ಈ ಥರ ಪ್ಯಾಕ್ ಮಾಡಿ ನಾನು ಮುಚ್ಚಳ ಮುಚ್ತೀನಿ. ಹಾಗಿದ್ರೆ ಎಲ್ಲೂ ಸೋರಲ್ಲ ಫ್ರೆಂಡ್ಸ್. ಅವ್ರು ಎಷ್ಟು ದೂರ ಹೋದ್ರೂ, ಎಷ್ಟು ಗಾಡಿ ಥರ ಅಳ್ಳಾಡಿದ್ರೂ, ಎಷ್ಟು ಅಂದರೆ ಎಷ್ಟೋ ಸ್ವಲ್ಪ ಕೂಡ ಸೋರೋದಿಲ್ಲ. ನಾನು ಇದೇ ಥರ ಡೈಲಿ ಕಟ್ತೀನಿ ನೋಡಿ ಫ್ರೆಂಡ್ಸ್. ತುಂಬ ಜನ ಏನು ಮಾಡ್ತಾರೆ, ಅದು ಕಲರ್ ಕಲರ್ ಕವರ್ ಕಟ್ತಾರೆ. ಕಲರ್ ಕಲರ್ ಕವರ್ ಕಟ್ಟಿದ್ರೆ ಏನಾಗುತ್ತೆ ಗೊತ್ತಾ ಫ್ರೆಂಡ್ಸ್, ಅದ್ರದ್ದು ಬ್ಲ್ಯಾಕ್ ಕವರು ಅಥವಾ ಗ್ರೀನ್ ಕಲರು, ಈ ಥರ ಆರೆಂಜ್ ಕಲರು, ಈ ಥರ ಎಲ್ಲ ಕಲರ್ ಬರ್ತಾವಲ್ಲ ಫ್ರೆಂಡ್ಸ್, ಆ ಥರ ಕಲರ್ದು ಕವರ್ ಏನಿರುತ್ತಲ್ಲ ಆ ಥರ ಈ ಮುಚ್ಚಳ ಮೇಲೆ ಮುಚ್ಚಬಾರ್ದು ಫ್ರೆಂಡ್ಸ್. ಟಿಫನ್ ಬಾಕ್ಸ್ ಮೇಲೆ ಅದು ಕಲರ್ ಹೋಗಿ ಆ ಬೇಳೆಯಲ್ಲಿ ಸ್ಮೆಲ್ ಹೋಗಿ ಕೂಡುತ್ತೆ, ಹಾಗಾಗಿ ವಾಮಿಟ್ ಆಗುತ್ತೆ. ಹಾಗಾಗಿ ನಾನು ಈ ವೈಟ್ ಕವರನ್ನೇ ಯೂಸ್ ಮಾಡ್ತೀನಿ. ಹಬ್ಬದ ಏನು ಆಂಬೂರು ಇದೆಯಲ್ಲ ಫ್ರೆಂಡ್ಸ್, ಅದೇ ಆಂಬೂರು ನಾವು ಮಾರನೇ ದಿವಸ ಕೂಡ ಊಟ ಮಾಡಿದ್ದೀವಿ. ಅವ್ರ ಬಾಕ್ಸ್ ಕೂಡ ಅದೇ ಕಟ್ಕೊಂಡು ಹೋಗಿದ್ದಾರೆ. ಪಾತ್ರೆ ಕೂಡ ಎಲ್ಲ ತೊಳ್ಕೊಂಡು ಇಕ್ ಇಕ್ಕಿದ್ದೀನಿ. ನಾನು ಸ್ವಲ್ಪ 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 ನಿಂಬೆಹಣ್ಣಿನ ಜ್ಯೂಸ್ ಮಾಡಿಕೊಟ್ಟಿದ್ದೀನಿ ಫ್ರೆಂಡ್ಸ್ ಅವರಿಗೆ. ಸ್ವಲ್ಪ ಹೊಟ್ಟೆಯಲ್ಲಿ ಒಂಥರ ಬೆಂಕಿ ಬಿದ್ದಂಗೆ ಆಗ್ತಾ ಆಗ್ತಾಯಿತ್ತಂತೆ ಫ್ರೆಂಡ್ಸ್. ಹಾಗಾಗಿ ಅದಕ್ಕಾಗಿ ನಿಂಬೆಹಣ್ಣಿನ ಜ್ಯೂಸ್ ಮಾಡಿಕೊಡ್ತೀನಿ. ಬೆಳಗ್ಗೆನೇ ಕುಡಿದು ಹೋದರು. ಇನ್ನು ನಾನು ಹೊರಗಡೆ ಬಂದಾಗ ಇನ್ನೂ ಐದು ಕೂಡ ಆಗಿಲ್ಲ ಫ್ರೆಂಡ್ಸ್, ನಾಲ್ಕು ಮೂವತ್ತು ಆಗ್ತಾಯಿತ್ತು ಅವಾಗೇ ಹೋಗಿದ್ದಾರೆ ನೋಡಿ ಫ್ರೆಂಡ್ಸ್. ಅಷ್ಟೊಂದು ಬೇಗ ಹೋಗಿದ್ದಾರೆ. ನನಗೂ ನಿನ್ನೆ ಎಷ್ಟು ಟಯರ್ಡ್ ಆಯಿತು ಅಂದರೆ ಬೆಳಗ್ಗೆ ಏಳೋಕ್ಕೂ ಮನಸ್ಸಾಗಿಲ್ಲ ಫ್ರೆಂಡ್ಸ್, ಅಷ್ಟೊಂದು ಟಯರ್ಡ್ ಆಗಿತ್ತು. ಆದರೂ ಎದ್ದಿದ್ದೀನಿ. ಫುಲ್ಲು ಮೈ ಕೈ ಜ ಜ್ವರ ಎಲ್ಲ ಬಂದಿತ್ತು ಫ್ರೆಂಡ್ಸ್. ಏನಕ್ಕಂದರೆ ಸ್ವಲ್ಪ ಕೂಡ ರೆಸ್ಟ್ ಮಾಡಲ್ದೇ ಎರಡು ದಿವಸ ನಿದ್ದೆ ಇಲ್ಲ, ಏನಿಲ್ಲ. ಹನ್ನೆರಡು ಗಂಟೆ ಒಂದು ಗಂಟೆ ತನಕ ಕೆಲಸ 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 ಮಾಡಿದ್ದೀನಲ್ಲ ಫ್ರೆಂಡ್ಸ್. ಒಂದೇ ದಿವಸದಲ್ಲಿ ಎಲ್ಲ ಕ್ಲೀನಿಂಗ್ ಮಾಡ್ಕೊ ಮಾಡಿದ್ದೀನಲ್ಲ, ಮನೆ ಕ್ಲೀನಿಂಗು, ಪಾತ್ರೆ ತೊಳೆಯೋದು, ಬಟ್ಟೆ ಹಾಸಿಗೆ ಎಲ್ಲ ಒಗೆಯೋದು. ಹಾಗಾಗಿ ಫುಲ್ಲು ಮೈ ಕೈ ನೋವು ನೋವೋದು ಎಲ್ಲ ಜಾಸ್ತಿನೇ ಬಂದಿತ್ತು ಫ್ರೆಂಡ್ಸ್. ಹಾಗಾಗಿ ಹಾಗೂ ಈಗೂ ಎದ್ದಿದ್ದೀನಿ. ಬೆಳಗ್ಗೆ ಹೋಗಲಿಲ್ಲ ಅಂದರೆ ನಡೆಯಲ್ಲ, ಮಕ್ಕಳು ಸ್ಕೂಲ್ ಹೋಗಲಿಲ್ಲ ಅಂದರೂ ನಡೆಯಲ್ಲ, ಹಸ್ಬೆಂಡ್ಗೆ ಕೆಲ್ಸಕ್ಕೆ ಹೋಗಲಿಲ್ಲ ಅಂದರೂ ನಡೆಯಲ್ಲ. ಹಾಗಾಗಿ ಅದಕ್ಕೆ ಸುಮ್ಮನೆ ಹಾಗೆ ಸ್ಲೋಲಿ ಆಗಿ ಎದ್ದು ಆರಾಮಾಗಿ ಸ್ವಲ್ಪ ಅದಕ್ಕೆ ರೈಸ್ ಒಂದೇ ಮಾಡಿದ್ದೆ, ಇಲ್ಲಾಂದರೆ ಅದ್ರ ಜೊತೆ ಏನಾದರೂ ಮಾಡ್ತಿದ್ದೆ. ಸಾಂಬಾರು ಒಂದೇ ಕಟ್ಕೊಂಡು ಹೋಗಿದ್ದಾರೆ. ಇನ್ನೂ ಮಲ್ಕೊಳ್ಳಿ ಫ್ರೆಂಡ್ಸ್ ಇವರು. ಇನ್ನು ನಾಲ್ಕು ಮೂವತ್ತ ಮೂವತ್ತಾಗ್ತಾಯಿದೆ, ಆರು ಗಂಟೆಗೆ ಎಬ್ಬಿಸ್ಬಿಡ್ತೀನಿ ಇವರಿಗೆ. ಇವಾಗ ಯಾವ ರೀತಿ ಪೂಜೆ ಮಾಡಿದ್ದೀನಿ ನೀವು ದೂರದಿಂದ ನೋಡ್ಬೋದು. ನೈಟ್ ಪೂಜೆ ಮಾಡಿದ್ದು ಬೆಳಗ್ಗೆ ಅಲ್ಲಿ ದೀಪ ಹೋಗಿದೆ ಫ್ರೆಂಡ್ಸ್. ಇವಾಗ ಮತ್ತೆ ದೀಪ ಹಚ್ಬಿಟ್ಟು ದೀಪ ಹೋದಾದಮೇಲೆ ಮತ್ತೆ ಎಲ್ಲ ತೆಗಿಬೇಕು. ನಿನ್ನೆ ನೈಟ್ ನೀವು ಯಾರು ನೋಡಿಲ್ಲ, ಆ ವಿಡಿಯೋದಲ್ಲಿ ಯಾರು ನೋಡಿಲ್ಲ, ನೀವು ಈ ವಿಡಿಯೋದಲ್ಲಿ ನೋಡಬಹುದು. ಯಾಕಂದರೆ ಅದು ಏನಕ್ಕೆ ಸ್ಟಕ್ ಆಗಿದೆ ಅಂತ ನನಗೂ ಗೊತ್ತಿಲ್ಲ ಫ್ರೆಂಡ್ಸ್. ಮಧ್ಯದಲ್ಲೇ ಸ್ಟಕ್ ಆಗಿದೆ ಅನ್ನೋದು ನನಗೂ ಗೊತ್ತಿಲ್ಲ. ಅದು ಎದರಲ್ಲೂ ಗಡಿಬಿಡಿ ಆಗಿದೆ, ಅದಕ್ಕಾಗಿ ನಾನು ಡಿಲೀಟ್ ಕೂಡ ಮಾಡಿಲ್ಲ. ಡಿಲೀಟ್ ಮಾಡಿ ರೀ ಅಪ್ಲೋಡ್ ಮಾಡಿದ್ರೆ ರೀಯೂಸ್ ಕಂಟೆಂಟ್ ಬರುತ್ತೆ ಫ್ರೆಂಡ್ಸ್. ಹಾಗಾಗಿ ನಾನು ಅದಕ್ಕೆ ರೀ ಅಪ್ ಅಪ್ಲೋಡ್ ಮಾಡಿಲ್ಲ, ಅದೇ ಕಾರಣಕ್ಕಾಗಿ. ಇವಾಗ ಟಿಫನ್ ಬಾಕ್ಸ್ ಕಟ್ಟಿದ್ದೀನಿ, ಇವಾಗ ಒಂದು ಕವರಲ್ಲಿ ಪ್ಯಾಕ್ ಮಾಡಿ ಕೊಡ್ತೀನಿ ಫ್ರೆಂಡ್ಸ್. ಇವಾಗ ಅವ್ರು ಹೋಗ್ತಾರೆ, ಟೈಮ್ ಆಗಿದೆ. ಎರಡು ಟಿಫನ್ ಏನಕ್ಕೆ ಕೊಟ್ಟಿದ್ದೀನಿ ಅಂದರೆ ಅಂಬೂರು ಊಟ ಮಾಡೋರು ಅಲ್ಲಿ ತುಂಬ ಜನ ಇದ್ದಾರೆ ಫ್ರೆಂಡ್ಸ್, ಅದಕ್ಕೋಸ್ಕರ ಇಷ್ಟಪಟ್ಟು ಊಟ ಮಾಡ್ತಾರೆ. ಇವಾಗ ಹೋಗ್ತಾರೆ ಫ್ರೆಂಡ್ಸ್. ಎಷ್ಟು ಕತ್ತಲೆ ಇದೆ ನೋಡಿ ನೀವೇ, ರೋಡ್ ಮೇಲೆ ಎಷ್ಟು ಕತ್ತಲೆ ಇದೆ ನೋಡಿ ನೀವೇ ನೋಡಿದ್ರ. ಹೋಗುವಾಗ ಫುಲ್ ಯಾರು ಅಂದರೆ ಯಾರೂ ಎದ್ದಿಲ್ಲ ಫ್ರೆಂಡ್ಸ್ ಅಷ್ಟು ಬೇಗ. ಅಂದರೆ ಅಲ್ಲಿ ಮಾ ಸ್ವಲ್ಪ ಬೇಗ ಮಾಲ್ ಬಂದಿದೆ ಅಂತೆ, ಹಾಗಾಗಿ ಪಾಠಗಳು ಬೇಗ ರೆಡಿ ಮಾಡಬೇಕಂತೆ. ಸಿಲ್ವರ್ ವರ್ಕ್ ಮಾಡ್ತಾರಲ್ಲ ಫ್ರೆಂಡ್ಸ್, ಹಾಗಾಗಿ ಅವ್ರು ಹೋದಾದ್ಮೇಲೆ ಮತ್ತೆ ಸಿಗ್ತೀನಿ ನಾನು. ಇವಾಗ ನೋಡಿ ಫ್ರೆಂಡ್ಸ್, ಎಲ್ಲರೂ ಹೋದಾದ್ಮೇಲೆ ಪಾತ್ರೆಗಳೆಲ್ಲ ತೊಳೆದ್ಬಿಟ್ಟು ತುಂಬ ಅಂದರೆ ತುಂಬ ಮೈ ಜಡ ಬಂದಿತ್ತು ಫ್ರೆಂಡ್ಸ್, ಫುಲ್ ಮೈ ಜ್ವರ ಎಲ್ಲ ಬಂದಿತ್ತು. ಹಾಗಾಗಿ ಎಲ್ಲ ಕೆಲಸ ಮಾಡಿಕೊಂಡು ಸ್ವಲ್ಪ ನಿದ್ದೆ ಮಾಡಿದ್ರೇ ಕಡಿಮೆ ಆಗುತ್ತೆ. ಊಟ ಕೂಡ ಹೋಗುತ್ತಾ ಇಲ್ಲ ಗೊತ್ತಿಲ್ಲ ಫ್ರೆಂಡ್ಸ್, ಅಷ್ಟೊಂದು ಮೈ ಎಲ್ಲ ಹುಷಾರಿಲ್ದಂಗೆ ಆಗ್ತಾಯಿದೆ. ಗೊತ್ತಿಲ್ಲ ಇವಾಗ ಮಕ್ಕಳು ಹಸ್ಬೆಂಡ್ ಬಂದಾದಮೇಲೆ ಎಚ್ಚರ ಆಗುತ್ತೋ ಗೊತ್ತಿಲ್ಲ ನನಗೂ ಕೂಡ. ಫುಲ್ಲು ಎರಡು ದಿವಸ ನೀರಲ್ಲೇ ಇದ್ದೀನಿ, ಎರಡು ದಿವಸ ಒಂದು ಸ್ವಲ್ಪ ಕೂಡ ರೆಸ್ಟ್ ಮಾಡೋದೇನೆ ಕೆಲಸ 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 ಮಾಡ್ತಾಯಿದ್ದೀನಲ್ಲ, ಹಾಗಾಗಿ ಮೈ ಕೈ ಒಂಥರ ತಲೆ ಎಲ್ಲ ಭಾರ ಭಾರ. ಎರಡು ದಿವಸ ಕಂಟಿನ್ಯೂ ಆಗಿ, ಎರಡು ದಿವಸ ಮೂರು ದಿವಸ ಕಂಟಿನ್ಯೂ ಆಗಿ ತಲೆ ಸ್ನಾನ ಮಾಡ್ತಾಯಿದ್ದೀನಲ್ಲ, ಹಾಗಾಗಿ ನಿದ್ದೆ ಮಾಡಿದ್ರೆ ಏಳ್ತೀನಿ ಅನ್ನೋದು ಗೊತ್ತಿಲ್ಲ ಫ್ರೆಂಡ್ಸ್. ಊಟ ಕೂಡ ಸೇ ಹೋಗುತ್ತೋ ಇಲ್ಲ ಗೊತ್ತಿಲ್ಲ, ನೋಡ್ತೀನಿ. ಹಸ್ಬೆಂಡ್ ಬಂದಾದಮೇಲೆ ಮತ್ತೆ ನಾನು ಸಿಗ್ತೀನಿ ನಾನು. ಏನಕ್ಕಂದರೆ ಅಷ್ಟೊಂದು ಮೈಯೆಲ್ಲ ಭಾರ ಭಾರ ಅನ್ನಿಸ್ತಾ ಇದೆ ಫ್ರೆಂಡ್ಸ್ ನಿಜವಾಗ್ಲೂ ನನಗೆ. ಮಲಗ ನಿದ್ದೆ ಮಾಡೋಕ್ಕೆ ಒಂದು ಹಾಸಿಗೆ ಹಚ್ಕೊಂಡು ಮಲಗೋಕ್ಕೆ ಹಾಸಿಗೆ ಸಿಕ್ಕರೂ ಸಾಕು ಅನ್ನಿಸ್ತಾ ಇದೆ. ಅಷ್ಟೊಂದು ಮೈಯೆಲ್ಲ ವಜ್ಜೆ ಒಂಥರ, ಯಾರೋ ತಗೋ ಯಾರೋ ಈ ಥರದ ಕಟ್ಟಿಗೆಯಿಂದ ತೊಗೊಂಡು ಹೊಡಿತಾ ಇದ್ದಾರೆ ಅನ್ನೋ ಥರ, ಆ ಥರ ಅಷ್ಟೊಂದು ಮೈ ಭಾರ ಆಗಿದೆ ಫ್ರೆಂಡ್ಸ್ ನಿಜವಾಗ್ಲೂ ಎರಡು ದಿವಸ ಕೆಲಸಕ್ಕಾಗಿ. ಅದಕ್ಕೆ ಎರಡು ದಿವಸ ಆರಾಮಾಗಿ ಮಾಡ್ಕೋಬೇಕು, ಒಂದೇ ದಿವಸದಲ್ಲಿ ಎಲ್ಲ ಕೆಲಸ ಮಾಡಿಕೊಂಡ್ರೆ ಇದೇ ಥರ ಆಗೋದು ಫ್ರೆಂಡ್ಸ್. ನನಗೆ ಟೈಮ್ ಇಲ್ಲ ಅಂದ್ಬಿಟ್ಟು ಈ ಥರ ಮಾಡಿಕೊಂಡೆ ನಾನು. ಇವಾಗ ಅನುಭವಿಸ್ಬೇಕು. ಇವಾಗ ಎರಡು ದಿವಸ ಸ್ವಲ್ಪ ಮೈಯೆಲ್ಲ ಭಾರ ಭಾರ ಅನಿಸುತ್ತೆ. ಮೆಡಿಕಲಿಂದ ಟೊ ಎರಡು ಟ್ಯಾಬ್ಲೆಟ್ ತೊಗೊಂಡ್ರೆ ಕಡಿಮೆ ಆಗುತ್ತೆ. ಆದರೂ ಇವಾಗ ಸ್ವಲ್ಪ ರೆಸ್ಟ್ ಮಾಡಲೇಬೇಕು ಫ್ರೆಂಡ್ಸ್. ಇಷ್ಟೆಲ್ಲ ಪಾತ್ರೆ ಎಲ್ಲ ತೊಳೆದು, ಗ್ಯಾಸ್ ಕಟ್ಟೆ ಎಲ್ಲ ತೊಳೆದು ಎಲ್ಲ ಕೆಲಸ ಮಾಡಿ ನಿದ್ದೆ ಮಾಡ್ತೀನಿ. ಹಸ್ಬೆಂಡ್ ಬಂದಾದಮೇಲೆ ಸಿಗ್ತೀನಿ ಫ್ರೆಂಡ್ಸ್ ನಾನು. ಅಂತೂ ಇಂತೂ ಹಸ್ಬೆಂಡ್ ಬಂದಾದಮೇಲೆ ಎಬ್ಬಿಸ್ಬಿಟ್ರು ನೋಡಿ ಫ್ರೆಂಡ್ಸ್. ಫುಲ್ ಎಷ್ಟು ಒಂದು ಸ್ವಲ್ಪ ಮುಖದ ಮೇಲೆ ನಿದ್ದೆ ಮಾಡಾದ್ಮೇಲೆ ಮುಖದ ಮೇಲೆ ಸ್ವಲ್ಪ ಚೇಂಜ್ ಆಗಿದೆ ನೋಡಿ. ಊಟ ಅಂಬೂರು ಏನಿದೆಯಲ್ಲ ಫ್ರೆಂಡ್ಸ್, ಸ್ವಲ್ಪ ಇತ್ತು. ಹಾಗಾಗಿ ಅವ್ರೇನು ಮಾಡಿದ್ದಾರೆ, ಲೂಡೂಸ್ ಹೊರಗಡೆಯಿಂದ ಲೂಡೂಸ್ ತಂದ್ಕೊಂಡು ತಿ ಊಟ ಮಾಡ್ತಾಯಿದ್ದಾರೆ. ಹಾಗಾಗಿ ನನಗೂ ಕೂಡ ಅದರಲ್ಲಿ ನಾನೇ ನಾನು ಊಟ ಎಷ್ಟು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸ್ವಲ್ಪ ಸ್ವಲ್ಪ ಊಟ ಮಾಡಿ ಮಲಗಿದ್ನಲ್ಲ, ಹಾಗಾಗಿ ನನಗೂ ಅಷ್ಟೊಂದು ಹೋಗಿ ಇಲ್ಲ, ಮೈ ಹುಷಾರಿಲ್ಲ ಕಾರಣಕ್ಕಾಗಿ. ಹಾಗಾಗಿ ಅವ್ರು ಸ್ವಲ್ಪ ಜಾಸ್ತಿನೇ ತರಿಸಿದ್ರು. ಹಾಗಾಗಿ ಅದರಲ್ಲೇ ನಾನೇನು ಊಟ ಮಾಡಲ್ಲ ಅಂದರೆ ಊಟ ಮಾಡಿಸ್ತಿದ್ರು. ಊಟ ಮ ಏನಕ್ಕೆ ಅಂತಂದರೆ ಟ್ಯಾಬ್ಲೆಟ್ ನುಂಗೋದಿದೆ ಫ್ರೆಂಡ್ಸ್, ಅದಕ್ಕೋಸ್ಕರ ಒಂದು ಸ್ವಲ್ಪ ಸ್ವಲ್ಪ ಊಟ ಮಾಡಿ ಟ್ಯಾಬ್ಲೆಟ್ ನುಂಗಿ ಇವಾಗ ಮತ್ತೆ ಸಂಜೆಗೆ ಸ್ವಲ್ಪ ಪವರ್ ಬರಬೇಕಲ್ಲ ಫ್ರೆಂಡ್ಸ್ ಅಡುಗೆ ಮಾಡಲಿಕ್ಕೆ, ಅದಕ್ಕಾಗಿ ಸ್ವಲ್ಪ ಟ್ಯಾಬ್ಲೆಟ್ ತೊಗೊಂಡು ಒಂದು ಸ್ವಲ್ಪ ರೆಸ್ಟ್ ಮಾಡಿದ್ರೆ ಸಂಜೆಯವರೆಗೂ ಸ್ವಲ್ಪ ಪವರ್ ಬರ್ಬೋದು ಅಂದ್ಬಿಟ್ಟು ಒಂದು ಸ್ವಲ್ಪ ಶಕ್ತಿ ಬೇಕಲ್ಲ ಫ್ರೆಂಡ್ಸ್. ಮತ್ತೆ ಅಡುಗೆ ಅದೆಲ್ಲ ಮಾಡಬೇಕು, ಮತ್ತೆ ಕೆಲಸ ಮನೆ ಕೆಲಸ ಹೆಂಗಿರುತ್ತೆ ಅಂತ ಗೊತ್ತಲ್ಲ ಫ್ರೆಂಡ್ಸ್. ಅದಕ್ಕಾಗಿ ಸ್ವಲ್ಪ ಒಂದು ಸ್ವಲ್ಪ ಸ್ವಲ್ಪ ಊಟ ಮಾಡಿ ಒಂದು ಟ್ಯಾಬ್ಲೆಟ್ ತೊಗೊಂಡು ನಿದ್ದೆ ಮಾಡಿ ನಿದ್ದೆನು ಮಾಡಲ್ಲ, ಹಾಗೆ ಸ್ವಲ್ಪ ರೆಸ್ಟ್ ಮಾಡಿದ್ರೆ ಸಾಕು. ಟ್ಯಾಬ್ಲೆಟ್ ತೊಗೊಂಡು ಸ್ವಲ್ಪ ರೆಸ್ಟ್ ಮಾಡಿ ಪವರ್ ಬರುತ್ತೆ. ಹೆಂಗಾದರೂ ಒಂದು ಸ್ವಲ್ಪ ಸ್ವಲ್ಪ ರೆಸ್ಟ್ ಅಂದರೂ ಒಂದು ಒಂದು ಹಾಫ್ ಆನ್ ಅವರ್ ನಿದ್ದೆ ಮಾಡಿದ್ರೂ ಸಾಕು ಫ್ರೆಂಡ್ಸ್, ಕಡಿಮೆ ಆಗುತ್ತೆ ನನಗೆ. ಅಷ್ಟೊಂದು ಹಾಸ್ಪಿಟಲ್ಗೆ ಹೋಗಬೇಕಂತ ನನಗೆ ಅನಿಸಲ್ಲ. ಆದರೆ ಅದು ಮೈ ಮತ್ತು ಜ್ವರ ಮತ್ತು ಈ ಥರ ತಲೆ ಭಾರ, ಒಂಥರ ಕೈ ಕಾಲೆಲ್ಲ ಒಂಥರ ನೋಯುತ್ತಲ್ಲ ಫ್ರೆಂಡ್ಸ್. ಟ್ಯಾಬ್ಲೆಟ್ ತೊಗೊಂಡು ಒಂದು ಹತ್ತು ಹದಿನೈದು ನಿಮಿಷಕ್ಕೆ ಕಡಿಮೆ ಆಗುತ್ತೆ ನನಗೆ. ನಾಲ್ಕು ಗಂಟೆ ಟೋಟಲಾಗಿ ನಾಲ್ಕು ಗಂಟೆ ಆಗಿತ್ತು ಫ್ರೆಂಡ್ಸ್ ಇವಾಗ ಊಟ ಮಾಡುವಾಗ. ನಾಲ್ಕಕ್ಕೆ ಇನ್ನೂ ಕಡಿಮೆ ಇತ್ತು, ಅವ್ರು ಬಂದಿರೋದು ಮೂರು ಗಂಟೆಗೆ. ಸ್ವಲ್ಪ ಮಾತಾಡ್ತಾ ಆಡ್ತಾ ಕೂತ್ವಿ, ಹಾಗೆ ಲೇಟಾಯಿತು. ಹಾಗಾಗಿ ಇವಾಗ ತ ಊಟ ತಂದರು, ಊಟ ಮಾಡ್ತಾಯಿದ್ದೀವಿ. ಟ್ಯಾಬ್ಲೆಟ್ ನುಂಗ್ತೀನಿ, ಮತ್ತು ನಾಳೆ ಮತ್ತೊಂದು ವೀಡಿಯೋ ವ್ಲಾಗೊಂದಿಗೆ ಸಿಗ್ತೀನಿ ಫ್ರೆಂಡ್ಸ್. ಇಷ್ಟೇ ಹೇಳೋದಿತ್ತು. ಊಟ ಮಾಡಿಸಿದ್ದು ವೀಡಿಯೋ ಅಪ್ಲೋಡ್ ಮಾಡಿದ್ದಾರೆ ಅಂತ ಅನ್ಕೋಬೇಡಿ, ಕಾರಣ ಬೇಕಲ್ಲ ಫ್ರೆಂಡ್ಸ್. ಹುಷಾರಿರಲಿಲ್ಲ, ಅದಕ್ಕೆ ಅಸ್ಕ ಅದಕ್ಕೋಸ್ಕರ ಈ ಥರ ವೀಡಿಯೋ ಬಂತು, ಇಲ್ಲಾಂದರೆ ಬರ್ತಿರಲಿಲ್ಲ, ವೀಡಿಯೋ ಹಾಕ್ತಿರ್ಲಿಲ್ಲ ನಾನು. ಓಕೆನಾ ಫ್ರೆಂಡ್ಸ್, ಗೊತ್ತಾಯಿತು ಅಂತ ಅನ್ಕೋತೀನಿ ನಿಮಗೆ ನಾನು. ಮತ್ತು ಇನ್ನೊಂದು ವೀಡಿಯೋದೊಂದಿಗೆ ಬ್ಲಾಗೊಂದಿಗೆ ಸಿಗ್ತೀನಿ. ಬಾಯ್ ಫ್ರೆಂಡ್ಸ್, ಎಲ್ಲರಿಗೆ ಫುಲ್ ವಾಚ್ ಮಾಡಿ ಸಪೋರ್ಟ್ ಮಾಡಿ ಎಲ್ಲರಿಗೂ. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ.